ಸಾಕಿನ್ ಚಾಣಕ್ನೂರು ದಯಮಾಡಿ ಪೂಜಾ ಸಾಮಗ್ರಿಗಳೊಂದಿಗೆ ಆಗಮಿಸಬೇಕು. ಕ್ಷೇತ್ರಕ್ಕೆ ಆಗಮಿಸಿ ಶರಣರ ದಿವ್ಯ ದರ್ಶನವನ್ನು ಮಾಡಿಕೊಂಡು ಪೂಜ್ಯ ಗುರುವರಿಯರ ಕೃಪಾಶೀರ್ವಾದವನ್ನು ಪಡೆದುಕೊಂಡು ಸಂಪನ್ನವಾಗಿರುವಂತಹ ಶರಣು ಬಂಧುಗಳನ್ನು ಉದ್ದೇಶಿಸಿ ಪೂಜ್ಯ ಗುರುವರಿಯರ ಆಶೀರ್ವಚನ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಪೂಜ್ಯ ಗುರುವರಿಯರ ಆಶೀರ್ವಚನವನ್ನು ಕೇಳಿ ಪಾವನರಾಗಬೇಕಾಗಿ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ದಯಮಯನು ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯವನ್ನು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಪಿಂದ್ರಿನ ಸ್ವಾಮಿಯ ಪಾದಕ್ಕೆ ಹಣೆಮಣೆದು, ಪೂರ್ವ ದಿಕ್ಕಿನಲ್ಲಿರ್ತಕ್ಕಂಥ ಕರೆಪ್ಪ ತಾತನ ಕತ್ತಲುಗದ್ದಿನ ಹಣೆಮಣೆದು, ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ತಾತನ ಪಾದಕ್ಕೆ ಹಣೆಮಣೆದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಧರ್ಮಪತ್ನಿ ಅರ್ಧಾಂಗಿನಿ ಆತ್ಮಕ್ಕೆ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಸೈಯದ್ ಅಬ್ಬಾಸ್ ಅಲಿ ತಾತನವರಿಗೂ ಆತ್ಮಕ್ಕೂ ಶರಣುಗಳನ್ನು ಸಲ್ಲಿಸುತ್ತಾ, ಕಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಖಾದರ್ ಬಾಷಾ ತಾತನವರ ಆತ್ಮಕ್ಕೂ ಶರಣುಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಸಂಗೀತವನ್ನು ಉಣಪಡಿಸಿರ್ತಕ್ಕಂಥ ಹನುಮಂತರಾಯ ಗವಾಯಿಯವರಿಗೂ ತಬಲಾಜಿಯವರಿಗೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಯೂಟ್ಯೂಬ್ ಮುಖಾಂತರ ತಮ್ಮೆಲ್ಲರಿಗೂ ದರ್ಶನ ಕೊಡಿಸಿರ್ತಕ್ಕಂಥ ಮಾಂತೇಶ್ ಅವರಿಗೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಟಿವಿ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ತೋರಿಸಲು ಬಂದಿರತಕ್ಕಂಥ ಟಿವಿ ಮಾಧ್ಯಮದ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಸುತ್ತಮುತ್ತಲಿನಿಂದ ಬಂದಿರತಕ್ಕಂಥ ಎಲ್ಲ ಶರಣ ಶರಣರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, 40 ದಿನದ ಜಿಯಾರತ್ ಕಾರ್ಯಕ್ರಮ 6ನೇ ವರ್ಷದ ಈ ವರ್ಷ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸುತ್ತಮುತ್ತಲಿನ ಭಕ್ತರಿಗೂ ಎಲ್ಲ ಶರಣರಿಗೂ ನನ್ನ ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತರು, ರಾರಾಯಿ ಭಕ್ತರು ಸಹಿತ ನಿನ್ನೆನಿಂದ ಪ್ರಸಾದದ ಲಡ್ಡಿನ ಒಂದು ಸೇವೆಯನ್ನು ಸಲ್ಲಿಸಿ ಹೋಗಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಉಳಿದಂಥ ಎಲ್ಲ ಕಾರ್ಯಕ್ರಮವನ್ನು ಖರ್ಚನ್ನು ಈ ವರ್ಷ ಮಟ್ಮಾರಿಯ ಇಸ್ಮಾಯಿಲ್ ಸಾಬ್ ಎಂಬ ಭಕ್ತ ಸ್ವತಃ ತಾನೇ ವಹಿಸಿಕೊಂಡಿದ್ದಾನೆ ಅಷ್ಟು ಈ ವರ್ಷ ಆ ಕಾರ್ಯಕ್ರಮದ ಈ ವ್ಯವಸ್ಥೆಯನ್ನು ಅವರಿಗೆ ಸಹಿತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಂಗಾಗಿ ತಾವೆಲ್ಲರೂ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಸಹಿತ ಸ್ವಲ್ಪ ಸ್ವಲ್ಪ ಮಳೆ ನಮಗೆ ಪ್ರತಿ ವರ್ಷ ಬಂದು ಬಂದು ಹೋಗ್ತದ. ಆದರೆ ಅಪ್ಪ ಈ ವರ್ಷ ನಮಗೆ ಭಾಳ ನಿನ್ನಿನ ದಿವಸ ನೋಡಿಬಿಟ್ರೆ ನಮ್ಗೆ ಭಯ ಬಂದೋಗಿತ್ತು, ಏನಪ್ಪ ನಮಗೆ ಹೊರಪಾಗ್ತಲ್ಲ ಅಂತ ಅನ್ಕೊಂಡಿದ್ದೀವಿ. ಆದ್ರೆ ಅಪ್ಪ ಆ ಕಡೆಗೆ ಒಳ ಮಾಡಕತ್ತೇನ, ತಾವು ಯಾರು ಭಯ ಪಡಬಾರ್ರಿ, ಏನು ತೊಂದರೆ ಆಗೋದಿಲ್ಲ, ತೊಂದರೆ ನಿಮಗೆ ಕೊಡಂಗಿಲ್ಲ ತಾ. ಯಾಕಂತ ನಾವು ಅಡಿಯಾಗಿದ್ದೀವಿ, ನಾವು ಊರಾಗೆಲ್ಲ ಅಡಿಯಾಗಿದ್ದೀರಪ್ಪ, ನಮ್ಗೆ ಏನು ನಮಗೆ ತೊಂದರೆ ಕೊಡಂಗಿಲ್ಲ. ತಾವು ಯಾರು ಭಯ ಅನ್ನತೆ ಭಾಷೆದ ಭಯ ಬೀಳಬಾರ್ರಿ, ಅಪ್ಪ ನಮ್ಮನ್ನು ಯಾರಿಗೆ ತೊಂದರೆ ಕೊಡಂಗಿಲ್ಲ. ಅದಕ್ಕಾಗಿ ಶಾಂತಿಯಿಂದ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ತಾವು ಇನ್ನ ಮುಂದೆ ದಾಸೋಹವಿದೆ, ಅನ್ನ ದಾಸೋಹ, ಒಮ್ಮೆಗೆ ಕೂಡ್ತಾರೆ ದಾಸೋಹ. ಆ ದಾಸೋಹವನ್ನು ತಾವು, ಆ ದಾಸೋಹ ತಾವೆಲ್ಲರೂ ಆ ದಾಸೋಹದ ಪ್ರಸಾದವನ್ನು ಸ್ವೀಕಾರ ಮಾಡಿ ತಮ್ಮ ತಮ್ಮ ಊರಿಗೆ ತಾವು ನಿಧಾನವಾಗಿ ಹೋಗ್ಬೋದು, ಏನು ಭಯವಿಲ್ಲ. ಅದಕ್ಕಾಗಿ ತಾವೆಲ್ಲರೂ ಶಾಂತಿಯಿಂದ ಈ ಐದು ತುಲಾಭಾರವನ್ನು ತಾವು ನೋಡಿಕೊಂಡು ದರ್ಶನ ಮಾಡಿಕೊಂಡು ತಾವು ಶಾಂತಿಯಿಂದ ಕುಳಿತು ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಂಡು, ನನಗೆ ಮಾತನಾಡುವ ಮುಂದೆ ಅವಕಾಶ ಇಷ್ಟೇ ಕೊಟ್ಟಾರೆ, ಸ್ವಲ್ಪ ಹೊತ್ತು ಮಾತಾಡಪ್ಪ ಅಂತ. ಅದಕ್ಕಾಗಿ ಸ್ವಲ್ಪ ಮಾತಾಡಿ ನನ್ನ ಮುಂದೆ ಈ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಂತ ತಮ್ಮೆಲ್ಲರನ್ನ ಕೇಳಿಕೊಂಡು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ.
ಪ್ರಕೃತಿಯ ಮಡಿಲಿನಲ್ಲಿ ಇರುವಂತಹ ಈ ಒಂದು ದೇವಸ್ಥಾನ, ಈ ಒಂದು ದೇವಸ್ಥಾನಕ್ಕೆ ಬಂದಿರುವಂತಹ ಶರಣು ಬಂಧುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರುವ ಹಾಗೆ ಪೂಜ್ಯ ಗುರುವರರು ಕಾಪಾಡುತ್ತಾರೆ ಎನ್ನುವ ಸಂದೇಶವನ್ನು ನೀಡಿರುವಂತಹ ಪೂಜ್ಯ ಗುರುವರರಿಗೆ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಈಗ ಪೂಜ್ಯ ಗುರುವರರ ಪಾದ ಪೂಜೆ.